Hi hello, welcome back to another new vlog. ನಾನು ನಿಮ್ಮ ಪ್ರೀತಿಯ Shweta Seshadri. Welcome back to our S3 vlogs. Actually ಈ ವ್ಲಾಗ್ ಬಂದು ನಮ್ಮ tinku ಡೇ ಆಗಿರುತ್ತೆ. ಒನ್ ಡೇ tinku ಅಂತಾರಲ್ಲ, ಹಾಗೆ ನಾವು tinku ಡೇ ಮಾಡ್ತಾಯಿದ್ದೀವಿ. ಅವನು ಇವಾಗ ಸ್ನಾನ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದಾನೆ. ಈ ಡೇ ಬಂದು ನಮ್ಮ ಟಿಂಕುಗೆ ಸ್ಪೆಷಲ್ ಡೇ ಆಗಿರುತ್ತೆ. ಯಾಕೆ ಗೊತ್ತಾ? ಇವನು ಇವಾಗ ಸ್ನಾನ ಮಾಡ್ಕೊಂಬರೋಕ್ಕೆ ಒಂದು ಕಡೆ ಹೋಗ್ತಾ ಇದ್ದಾನೆ. ಅದು ಎಲ್ಲಿ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟಲ್ಲಿ ನೋಡ್ತಾ ಇರಿ. ಸೊ ಇವಾಗ ಇವನ್ನ ಪುಟ್ಟವರು ಕರ್ಕೊಂಡು ಹೋಗೋಕೆ ರೆಡಿ ಆಗಿದ್ದಾರೆ.
tinku ಕರ್ಕೊಂಡು ಹೋಗಕ್ಕೆ. ಎಲ್ಲಿ ಹೋಗ್ತೀನಿ tinku? ಬಾಯ್. ನೋಡಿ ಹೆಂಗ್ ಗೊತ್ತ ನೋಡು. tinku ಟಿಂಕುರಪ್ಪ ಖುಷಿ ನೋಡು ಅವನಿಗೆ. ಏ ಹೋಗ, ಟಾಟಾ ಬಾಯ್ tinku, ಬಾಯ್ ಬಾಯ್ tinku. ಯಾಕೆ ಅಳೋದಮ್ಮ, ನೀನು ಹೋಗ್ಬೇಕಿತ್ತಾ? ಹೋದ ಟಾಟಾ ಹೋದ, ಸ್ನಾನ ಮಾಡ್ಕೊ ಬರ್ತಾನೆ.
ನಮ್ಮ ಮೇಡಮ್ ಅವ್ರು ಯಾಕೆ ಇಷ್ಟೊಂದು ಅಳ್ತಿದ್ರು ಅಂತ ಇವಾಗ ಗೊತ್ತಾಯ್ತಾ? ಟಿಂಕುನ ಒಂದು ಕಡೆ ಹಾಸ್ಪಿಟಲ್ ಕರ್ಕೊಂಡೋಗಿ ಹಾಗೆ ಅವನಿಗೆ ಅಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವನಿಗೆ ನೇಲ್ಸ್ ಕಟ್ಟೆಲ್ಲ ಇತ್ತು, ಅದು ಮಾಡಿಸ್ಕೊಂಡು ಬರೋಕ್ಕಂತ ಹೋಗ್ತಾ ಇದ್ದಾರೆ. ಸೊ ಇವಳು ನಾನು ಒಬ್ಬ ಹೋಗಬೇಕು ಅವ್ರ ಜೊತೇಲಿ ಅಂತ ಅಳ್ತಾ ಇದ್ದಾಳೆ. ಸೊ ಇವಳನ್ನ ಕರ್ಕೊಂಡೋದ್ರೆ ಅವರಿಬ್ಬರನ್ನೂ ನೋಡ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪುಟ್ಟೋರು ಬಿಟ್ಟು ಹೋಗ್ತಿರೋದಕ್ಕೆ ಇಷ್ಟೊಂದು ಅಳ್ತಾ ಇದ್ದಾಳೆ. ಹಾಗೂ ಹಿಂಗೋ ನನ್ನ ಮಗಳನ್ನ ಸಮಾಧಾನ ಮಾಡಿ ನಾನು ಒಳಗಡೆ ಕರ್ಕೊಂಬಂದು ಅವಳಿಗೆ ಈ ಥರ ಆಟ ಸಾಮಾನೆಲ್ಲ ಹಾಕಿ ಕೊಟ್ಟಿದ್ದೀನಿ. ಒಳಗಡೆ ಹಾಲಲ್ಲಿ ಆಟ ಆಡ್ತಾ ಇದ್ದಾಳೆ. ಸೊ ಮೇಡಮ್ ಅವ್ರು ಇವಾಗ ಸ್ವಲ್ಪ ಸಮಾಧಾನ ಆಗಿದ್ದಾರೆ. ಯಾಕಂದರೆ ಈ ಆಟ ಸಾಮಾನುಗಳನ್ನೆಲ್ಲ ಅವಳು ತುಂಬ ಚಿಕ್ಕವಳಿದ್ದಾಗ ತಂದಿದ್ದು, ಅವಾಗ ಆಡ್ತಿರ್ಲಿಲ್ಲ, ಇವಾಗ ಆಡಬೇಕು ಅಂತ ಆಸೆ ಆಗಿದೆ ಪಾಪ ಮಗುಗೆ. ಇದೊಂದು ಸೋನು ಅಂತ ಗೊಂಬೆ, ಅದನ್ನ ಹಿಡ್ಕೊಂಡು ಅವಳು ಆಡಿಸ್ತಾ ಇದ್ದಾಳೆ. How cute ಅಲ್ಲ. ಫೈನಲ್ಲಾಗಿ ನಮ್ಮ ಶಾನುಮ್ಮ ಸ್ವಲ್ಪ ಸಮಾಧಾನ ಆಗಿದೆ ನನ್ನ ಮಗು. ಸ್ವಲ್ಪ ಹೊತ್ತು ಅವಳು ಆಟ ಆಡ್ಕೋತಾ ಇದ್ದಂಗೆ ನಾನು ಬೇರೆ ಬೇರೆ ಏನು ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೆ. ಆದರೆ ಇವಳು ಈ ಥರ ಕ್ಯೂಟ್ ಕ್ಯೂಟಾಗಿ ಆಡೋದು ನೋಡಿ ಅವಳ ಮುಂದೆನೇ ಮೊಬೈಲ್ ಹಿಡ್ಕೊಂಡು ಕುತ್ಕೊಬಿಟ್ಟಿದ್ದೀನಿ. ಇವಳು ಇವಾಗ ಸಮಾಧಾನ ಆಗಿದ್ದಾಳಲ್ಲ, ಅಷ್ಟೇ ಸಾಕು. ಇವಾಗ ಸ್ವಲ್ಪ ತಿಂಡಿ ಮಾಡ್ಕೊಬಿಡೋಣ. ಇದೇನು ಅವಲಕ್ಕಿನ ಚಿತ್ರಾನ್ನ ಏನು ನನಗೂ ಗೊತ್ತಾಗ್ತಾ ಇಲ್ಲ.
ಅದ್ರ ಹೆಸರೇ ಚಿತ್ರಾನ್ನ, ಅದನ್ನ ಬೇರೆ ವಿಚಿತ್ರವಾಗಿ ತಿಂದು ಅದಕ್ಕಿರೋ ಮರ್ಯಾದೆ ನಾಳ್ ಮಾಡ್ಬೇಡ. ಅದು ಬಡವ್ರ ಬಿರಿಯಾನಿ, ಏನೇ ತಿಂದ್ರು ರಾಯಲ್ ಆಗಿ ತಿನ್ಬೇಕು. Thank you.
ಸುಮ್ನೆ ಟೆನ್ಷನ್ ಮಾಡ್ಬಿಡ, ತಿನ್ನು ಸರಿಯಾಗಿ.
ನೋಡಿದ್ರಾ ನಮ್ಮ ಹುಡ್ಗ ಎಲ್ಲಿಗೆ ಬಂದಿದ್ದಾನೆ ಅಂತ? ನಮ್ಮ ಹುಡ್ಗ ಅಂದರೆ ನಮ್ಮ ಹುಡುಗ ಅಲ್ಲ ರೀ, ನಮ್ಮ ಹುಡ್ಗ ಅಂದರೆ tinku, ನಮ್ಮನೆ ಮಗ. ಅವನು ಇಲ್ಲಿ ಬಂದಿದ್ದಾನೆ ಇವಾಗ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಕಟಿಂಗ್ ಗಿಟಿಂಗ್ ಮಾಡಿಕೊಂಡು ನೇಲ್ಸ್ ಎಲ್ಲ ಕಟ್ ಮಾಡಿಸ್ಕೊಬರೋಕ್ಕೆ ಇವಾಗ ಹತ್ತುತ್ತಾ ಇದ್ದಾನೆ. ತುಂಬ ವಯಸ್ಸಾಗಿದೆ ಪಾಪ. ನಮ್ಮ ಟಿಂಕುಗೆ ಈ ಥರ ಆಚೆ ಬರೋದಂದರೆ ಏನು ಖುಷಿನೋ ಗೊತ್ತಿಲ್ಲ. ಹೋಗೋಣ ಅಂದರೆ ಸಾಕು ರೆಡಿ ಆಗಿಬಿಟ್ಟಿರ್ತಾನೆ, ಕಾರ್ ಹತ್ರ ಬಂದು ವೆಯ್ಟ್ ಮಾಡ್ತಾ ಇರ್ತಾನೆ. ಸೊ ಪುಟ್ಟವರು ಹಂಗೆ ಕರ್ಕೊಂಬಂದು ಕರ್ಕೊಂಬಂದು ರೂಢಿ ಮಾಡಿಬಿಟ್ಟಿದ್ದಾರೆ. ಇವಾಗ ಅವ್ನು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ಸ್ನಾನ ಮಾಡ್ತಾಯಿದ್ದಾನೆ. ಅದೇ ಮನೇಲಿ ಕೂರಿಸ್ಕೊಂಡು ಸ್ನಾನ ಮಾಡ್ಸೋಕೆ ಬಾ ಅಂತ ಹೇಳಿದ್ರೆ ಬರಲ್ಲ, ಜಾಸ್ತಿ ಸೌಂಡ್ ಮಾಡ್ತಾನೆ.
ದಿನಾ ಸ್ನಾನ ಮಾಡ್ತೀಯನೋ? ಥೂ, ಅಸಹ್ಯ.
ಕಾಣ್ತಾ ಇದೆ ಕಾಣ್ತಾ ಇದೆ tinku ಮುಖದಲ್ಲಿ ಭಯ, ಕರ್ಕೊಂಬಂದು ಎಲ್ಲಿ ಬಿಟ್ಟೋಗ್ಬಿಡ್ತಾರೋ ಅಂತ ಭಯ ಭಯದಿಂದ ನೋಡ್ತಾ ಇದ್ದಾನೆ. ಇವಾಗ ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡಿದ್ದಾನೆ. ಸ್ವಲ್ಪ ಟಿಕ್ಕಿ ಬರಬಾರ್ದು ಅಂತ ಹೇಳ್ಬಿಟ್ಟು ಮೆಡಿಸನ್ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿಸ್ತಾ ಇದ್ದಾರೆ. ಫೈನಲ್ ಲುಕ್ ಹೆಂಗೆ ಕಾಣಿಸ್ತಾನೆ ಏನು ಅಂತ ನೋಡೋಣ. ಇವಾಗ ಜಸ್ಟ್ ಸ್ನಾನ ಮಾಡ್ತಾ ಇದ್ದಾನೆ. ನೋಡಿ ನೋಡಿ ನಮ್ಮ ಹುಡ್ಗನ್ ನೋಡಿ ಸ್ನಾನ ಮಾಡ್ಕೊಬಂದು ಹೇರ್ ಡ್ರೈ ಮಾಡಿಸ್ಕೊತಾ ಇದ್ದಾನೆ. ಇವಾಗ ನೇಲ್ ಕಟ್ ಮಾಡಿಸ್ಕೊಬೋದೇನೋ ಮೇ ಬಿ. ಕೂತ್ಕೊಂಡಿದ್ದಾನೆ ಸೈಲೆಂಟಾಗಿ. ಅದ್ರ ಹಿಂದೆ ಒಂದು ನಾಯಿ ಇದೆ, ಅದು ತುಂಬ ಸೌಂಡ್ ಮಾಡ್ತಾಯಿದೆ. ನಮ್ಮ tinku ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನಲ್ಲ, ಫುಲ್ ಬೆಳ್ಳಕ್ಕಾಗ್ಬಿಟ್ಟಿದ್ದಾನೆ ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡು.
ಏನು ತೇಜಸ್ಸು, ಏನು ವರ್ಚಸ್ಸು! ಕೊಹಿನೂರು ವಜ್ರದ ಬಗ್ಗೆ ಕೇಳಿ.
ನೋಡಿ ನಮ್ಮ tinku ಈ ಥರ ಫೈನಲಾಗಿ ರೆಡಿ ಆಗಿದ್ದಾನೆ, ಬೆಳ್ಳಕ್ಕಾಗಿದ್ದಾನೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ.
ಬರ್ತೀಯ ಸ್ಪೀಡು.
ಥೂ, ಹೆಂಗ್ ಅಳ್ತೀಯ ಗೊತ್ತಾ ಅಸಹ್ಯವಾಗಿ. ನಿದ್ದೆ ಬಂದೈತ್, ಮಲ್ಕ ಬಾ.
ಯಾರಪ್ಪ? ನೀನು ಮಾಡು, ನೀನು ಮಾಡು, ಹೋಗು.
ಎಲ್ಲೆಲ್ಲಿ ಬಾರೆ, ಮಲ್ಕ ಬಾರೆ. ದೊಡ್ಡಪ್ಪಂಗೂ ನಿಂಗು ಏನಮ್ಮ ಕೆಲಸ?
ಇಲ್ಲಿ ಇಲ್ಲಿ ಬರ್ತದೆ, ಚೆನ್ನಾಗಿ ಬರ್ತದೆ. ಇಲ್ಲಿ ಇಲ್ಲಿ ಬಾ, ಕರೆಕ್ಟಾಗಿ ಬರುತ್ತೆ. ಸಣ್ಣ ಸೈಕಲ್ ತೊಳಿಯಮ್ಮ. ಹಾಂ, ಸೈಕಲ್ ತೊಳಿ, ಸೈಕಲ್ ತೊಳಿ ಬೇಗ.
ಸೀಟ್ ನೆಂದೋದ್ರೆ ಕುತ್ಕೊಳಕ್ಕಾಗಲ್ಲ.
ಗಿಡಕ್ಕೆ ಹಾಕು, ಗಿಡಕ್ಕೆ ಹಾಕು ನೀರು. ಹಾಂ, ಮೇಲೆಲ್ಲ ಹಾಕ್ಬೇಕು ಅದಕ್ಕೆ. ಹಾಂ, ಸಾಕು ಬಿಡು, ಶೂ ಎಲ್ಲ ಹೋಯ್ತಲ್ಲಿ.
ಮನೆಯಲ್ಲ ನೀನು ತೊಳಿಬೇಕಿನ್ಮೇಲೆ ಇಲ್ಲೆಲ್ಲ ಬಾಗಿಲು ನೀಟಾಗಿ ದಿನ.
ಬಾ, ಸಾಕು, ಶೂ ಎಲ್ಲ ಹೋಯ್ತಲ್ಲಿ ನೀರು.
ಯೋ, ನೀನೊಬ್ಬ ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದಲ್ಲ.
ಕೊಡೆ ಮನೆಗೆ ನಡಿ.
ಸಾಕು, ಇನ್ನೆಷ್ಟು ಟ್ಯಾಂಕ್ ನೀರು ಖಾಲಿ ಮಾಡ್ತೀಯ ಅಲ್ಲಿ?
ಈಗ ಒಡ್ದು ಕರ್ಕೊಂಡು ಹೋಗ್ತೀನಿ ಮನೆಗೆ. ಬಾ, ಟಬ್ಬಲ್ಲಿ ನೀರು ಬಿಡ್ತೀನಿ, ಆಡ್ ಬಾ. ಮೇಲ್ ಟಬ್ಬಲ್ಲಿ ಬಿಡ್ತೀನಿ, ಬಾ, ಆಡ್ ಬಾ ಬಾ.
ಕೊಡಿಲಿ, ನಿಮಿಷ ಕೊಡಿಲಿ, ಈ ಕಡೆ ಬಾ.
ನಮ್ಮ ಮೇಡಮ್ ಅವ್ರ ದೊಡ್ಡಪ್ಪನ ಜೊತೆ ಸೇರ್ಕೊಂಡು ಗಾಡಿ ಎಲ್ಲ ತೊಳಿತಾವಳೆ. ನಿದ್ದೆ ಬಂದಿದೆ, ಸಖತ್ತಾಗಿ ಅಳ್ತಾವಳೆ. ಮಲ್ಕೋ ಅಂದರೆ ಮಲ್ಕೋತಿಲ್ಲ. ಇದ್ರೊಳಗಡೆ ಇವಾಗ ನೀರು ತುಂಬ್ತೀನಿ. ಆಟ ಆಡ್ತಾಳೆ ಇಲ್ವಾ ಇವಾಗ ನೋಡೋಣ. ಫುಲ್ ಆಟ ಮಾಡಿಬಿಟ್ಟು ತೆಗೆಸ್ಕೊಂಡಿದ್ದಾಳೆ. ಇವಾಗ ನೀರು ತುಂಬಿಡ್ತೀನಿ. ಆಟ ಆಡಿಲ್ಲ ಅಂದರೆ ಕರ್ಕೊಂಡೋಗಿ ಮಲಗಿಸ್ತೀನಿ ಅಷ್ಟೇ.
ಜಾರತ್ತೆ ಜಾರತ್ತೆ ನೋಡ್ಕೊಂಡು.
ಹ್ಞೂ, ನಡಿ ರೂಮಿಗೆ ಹೋಗು. ಹೆಂಗೆ ಹತ್ತೋದು ನೀನು ಮಂಚದ ಮೇಲೆ? ತೋರಿಸು, ಹೆಂಗೆ ಹತ್ತುತ್ತಿ ಮಂಚದ ಮೇಲೆ? ಹತ್ತು ಹತ್ತು. ಗೊಣ್ಣೆ ಸುರ್ಕಿ ಅದು ನಿನ್ನ ಚೇರಾ? ನಿನ್ನ ಚೇರಾ? ಹೆಂಗೆ ಹತ್ತುತ್ತಿ ಮೇಲೆ? ಹೆಂಗೆ ಹತ್ತುತ್ತಿ ಅದು ಹಾಕೊಂಡು? ಮಲ್ಕೋಬೇಕಿವಾಗ. ಹಾಂ, ಜಾಣ, ಕಣ್ಮುಚ್ಚು ಕಣ್ಮುಚ್ಚು ಕಣ್ಮುಚ್ಚು. ಯಾಕಪ್ಪ ಇವತ್ತು ಇಷ್ಟು ಅಳ್ತಾ ಇದೆಯಾ? ಕಳ್ಳ ಗುಮ್ಮ ಗುಮ್ಮ ಗುಮ್ಮ.
ಚೆನ್ನಾಗಿ ಹೇಳಿದ್ರಿ.
ಎರಡು ಮೊಗ್ಗಾಗಿದ್ದಾವೆ. ನಾಳೆ ಮೇ ಬಿ ಅರಳ್ಬೋದು. ಇದೊಂದು ಬಿಟ್ಟಿದೆ.
ನೋಡಿದ್ರಲ್ಲ ಈ ವ್ಲಾಗ್ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದ ಶಾನು ತುಂಬ ಅಳ್ತಾ ಇದ್ಲು, ಕಿರಿಕಿರಿ ಮಾಡ್ತಾಯಿದ್ಲು ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕಡೆ ಆಟ ಆಡೋಕ್ಕಂತ ಕರ್ಕೊಂಡು ಬಂದಿದ್ದೀವಿ. ಆ್ಯಂಡ್ ನಾವು she is so happy, very happy ಅಂತ ಹೇಳ್ಬೋದು. ಖುಷಿಯಾಗಿದ್ದಾಳೆ, ಆಟ ಆಡ್ಕೊತಾ ಇದ್ದಾಳೆ. ಸೊ ಒಂದು ಕಡೆ ಕರ್ಕೊಂಬಂದಿದ್ದೀವಿ ಹುಡ್ಕೊಂಡು, ಯಾಕಂದರೆ ಇಲ್ಲಿ ನಿಯರೆಸ್ಟ್ ಎಲ್ಲೂ ಪಾರ್ಕ್ ಏನೂ ನಮಗೆ ಸಿಕ್ಕಿಲ್ಲ. ಆಡ್ತಾ ಇದ್ದಾಳೆ ಇವಾಗ ಅವಳು, ಜಾರ್ತಾಳೆ.
ಏ ಫ್ರೆಂಡ್ಸಾ ನೀವಿಬ್ರು? ಹಾಂ, thank you ಅಣ್ಣ. ಉಫ್, ಬಲೂನ್ ಏನದು? ಏನಮ್ಮ ಅದು ಶನ? ಬಲೂನ್ ಅದು ಯಾರು ಹೇಳಿದ್ರು? ಅಲ್ಲಾಡು ಬಾ ನೀನು, ಅಲ್ಲಾಟಾಡು, ಚೆನ್ನಾಗಿದೆ. ಓಡ್ ಬಾ ಅಲ್ಲಿಂದ, ಅಲ್ಲತ್ತು.
ಮೇಲೆ ಹತ್ಬೋದು ನೋಡು.
ಎಸ್ ಗೈಸ್, ಈ ದಿನದ ವ್ಲಾಗ್ ನನ್ನ tinku ಮತ್ತು ನನ್ನ ಮಗಳ ಜೊತೆ ಆಗಿತ್ತು. ನಿಮಗೆಲ್ಲರಿಗೂ ನಮ್ಮ ವಿಡಿಯೋ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ವೀಡಿಯೋಸ್ ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟಲ್ಲಿ ತಿಳಿಸಿ. ಸೊ ಲಾಸ್ಟಲ್ಲಿ ವಿಡಿಯೋ ತುಂಬ ಬ್ಲರ್ ಆಗಿಬಿಟ್ಟಿದೆ, ಏನಕ್ಕೆ ಏನು ಅಂತ ಗೊತ್ತಿಲ್ಲ. ಸೊ ಇವತ್ತಿನ ದಿನ ನಮ್ಮ tinku ಮತ್ತು ಶಾನ್ವಿಕ ತುಂಬ ಎಂಜಾಯ್ ಮಾಡಿದ್ದಾರೆ. Thank you for watching all. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋ ಬರೋವರೆಗೂ ಈ ವಿಡಿಯೋ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.